ಜನಮನ ಗೆಲ್ಲುವ ನಿಕಾಲಿ ಕುಸ್ತಿ ಮೇ 12ರಂದು ಆರಂಭ. ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಂದ್ಯಾವಳಿ ನೋಡುಗರಿಗೆ ಹಬ್ಬವೋ ಹಬ್ಬ. ದೇಶೀಯ ಕ್ರೀಡೆಗಳನ್ನು ಉಳಿಸಿ ಬೆಳೆಸಬೇಕು ಎನ್ನುವ ಉದ್ದೇಶದಿಂದ ಇಲ್ಲೊಬ್ಬ ಜನಸ್ನೇಹಿ ನಾಯಕ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದ ನಿಕಾಲಿ ಕುಸ್ತಿ ಆಯೋಜಿಸಿದ್ದಾರೆ. ಹೌದು, ಆಧುನಿಕತೆಯ ಓಟದಲ್ಲಿ ಸಿಲುಕಿ ಯುವ ಜನತೆ ದುಶ್ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಅವರನ್ನೆಲ್ಲ ಪುನಃ ಭಾರತೀಯ ಕಲೆ, ಸಂಸ್ಕೃತಿ, ಆಚಾರ, ಜನಪ್ರಿಯ ಕ್ರೀಡೆಗಳನ್ನ ಮುನ್ನೆಲೆಗೆ ತರೋದಿಕ್ಕೆ ರಾಜು ಪೆಜೊಳ್ಳಿ ಮುಂದಾಗಿದ್ದಾರೆ. ಅದರಂತೆ ಮೇ 12ರಂದು ಮಧ್ಯಾಹ್ನ 2:30ಕ್ಕೆ ಅಳ್ನಾವರ ಪಟ್ಟಣದ ಎಪಿಎಂಸಿ ಹತ್ತಿರದ ಬಯಲು ಜಾಗದಲ್ಲಿ ಹೊನಲು ಬೆಳಕಿನ ಮಧ್ಯೆ ಮುಕ್ತ ನಿಕಾಲಿ ಕುಸ್ತಿ ಪಂದ್ಯಾವಳಿ ಆಯೋಜಿಸಲಾಗಿದೆ. ಸದ್ಯ ಜನಮಾನಸದಲ್ಲಿ ಈಗಾಗಲೇ 10 ಹಲವು ವರ್ಷಗಳಿಂದ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುವ ರಾಜು ಮಾರುತಿ ಪೆಜೊಳ್ಳಿ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪ್ರಸ್ತುತ ಪುಣೆಯ ಸಿಎಂಇಯಲ್ಲಿ ಕರ್ತವ್ಯದಲ್ಲಿದ್ದಾರೆ. ತಮ್ಮ ಕರ್ತವ್ಯದ ಜೊತೆಗೆ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಗುರುತಿಸಿ ಶಿಕ್ಷಣ, ಕ್ರೀಡೆ ತರಬೇತಿಯನ್ನ ಉಚಿತವಾಗಿ ನೀಡುತ್ತಾ ಎಷ್ಟೋ ವಿದ್ಯಾರ್ಥಿಗಳ ಪಾಲಿಗೆ ವರವಾಗಿದ್ದಾರೆ. ಪ್ರಸ್ತುತ ದಿನಮಾನದಲ್ಲಿ ಗ್ರಾಮೀಣ ಭಾಗದಲ್ಲಿ ಎಷ್ಟೋ ಕುಸ್ತಿಪಟುಗಳಿದ್ದಾರೆ. ಅಂತಹ ಪೈಲ್ವಾನರಿಗೆ ಸೂಕ್ತ ಮಾರ್ಗದರ್ಶನ, ವೇದಿಕೆ ಇಲ್ಲದೆ ಎಲೆಮರೆಯ ಕಾಯಿಯಂತೆ ಹಿಂದೆ ಸರಿಯುವ ಬದಲಾಗಿ ಮುಂದೆ ಮುನ್ನುಗ್ಗಲಿ ಅಂತ ಇಂತಹ ನಿಕಾಲಿ ಕುಸ್ತಿ ಕಾರ್ಯಕ್ರಮವನ್ನ ರಾಜು ಅವರು ಆಯೋಜಿಸಿದ್ದಾರೆ. ಮೇ 12ರಂದು ಕುಸ್ತಿ ಪಂದ್ಯಾವಳಿಗೆ ಕರ್ನಾಟಕ ಕೇಸರಿ ಬಿರುದು ಪಡೆದಿರುವ ಅಳ್ನಾವರದ ಶಂಕರ ಹನುಮಂತ ಅಷ್ಟೇಕರ್ ಚಾಲನೆ ನೀಡಲಿದ್ದಾರೆ. ಮೈದಾನದ ಪೂಜೆಯನ್ನ ಜಯವಂತ ರಾಮಣ್ಣ ಪೆಜೊಳ್ಳಿ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಮರಾಠ ಸಮಾಜ ಗೋಸಾಯಿ ಮಠದ ಶ್ರೀ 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 ಮಂಜುನಾಥ ಭಾರತಿ ಸ್ವಾಮೀಜಿ, ಕೇಂದ್ರ ಸಚಿವರಾದ ಪ್ರಹ್ಲಾದ ಜೋಶಿ, ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಶಾಸಕರಾದ ಆರ್ವಿ ದೇಶಪಾಂಡೆ, ವಿಧಾನ ಪರಿಷತ್ ಮಾಜಿ ಸದಸ್ಯ ನಾಗರಾಜ ಛಬ್ಬಿ ಪಾಲ್ಗೊಳ್ಳಲಿದ್ದಾರೆ. ಅತಿಥಿಗಳಾಗಿ ಜಿಲ್ಲೆಯ ಅಧಿಕಾರಿ ವರ್ಗ ಉಪಸ್ಥಿತರಿರಲಿದ್ದಾರೆ.
ಈ ಮೊದಲನೇ ಬಾರಿಗೆ ನಮ್ಮ ಅಳ್ನಾವರ ತಾಲೂಕು ಅಳ್ನಾವರ ಪಟ್ಟಣದಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದ ಕುಸ್ತಿಯನ್ನು ಆಯೋಜನೆ ಮಾಡಿದ್ದೀವಿ. ಇದು ನೂರಾರು ವರ್ಷಗಳಿಂದ ಬಂದಿರತಕ್ಕಂಥ ಪರಂಪರೆಯನ್ನು ಉಳಿಸುವಂಥ ಒಂದು ಉದ್ದೇಶ ನಮ್ಮದಿದೆ. ಹಾಗಾಗಿ ಇವತ್ತು ವಿದೇಶದಿಂದ ಪೈಲ್ವಾನರು ಕೂಡ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ವಿದೇಶದಿಂದ ಮಿರ್ಜಾ ಇರಾನ್, ಅದೇ ಥರ ಮಹಿಳೆಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ವಿದೇಶದಿಂದ ಮುಬಿನಾ ಅಂಥೇಳಿ ಪೈಲ್ವಾನರು ಬರ್ತಾ ಇದ್ದಾರೆ. ಅದೇ ಥರ ಮಹಾರಾಷ್ಟ್ರ ಕೇಸರಿ ಸಿಕಂದರ್ ಶೇಖ್, ಅದೇ ಥರ ಡಬಲ್ ಮಹಾರಾಷ್ಟ್ರ ಕೇಸರಿ ಅದೇ ಥರ ಕರ್ನಾಟಕ ಕೇಸರಿ, ಹರಿಯಾಣ, ಪಂಜಾಬ್ ಕೇಸರಿ, ಭಾರತ್ ಕೇಸರಿ ಆದಂಥ ಪೈಲ್ವಾನರು ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೀನಿಯರ್ ನ್ಯಾಷನಲ್ ಮೆಡಲಿಸ್ಟ್, ಅದೇ ಥರ ನಮ್ಮ ಏಷ್ಯನ್ ಮೆಡಲಿಸ್ಟ್ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಎಷ್ಟು ಜನ ಪೈಲ್ವಾನ್ರು ಬರ್ತಾ ಇದ್ದಾರೆ?
ಇದಕ್ಕೆ 225 ಪೈಲ್ವಾನರು ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಮಿರ್ಜಾ ಇರಾನ್ ಜೊತೆ ಸಿಕಂದರ್ ಶೇಖ್ನ ಮ್ಯಾಚಸ್ ಇದೆ. 12 ಲಕ್ಷ ರೂಪಾಯಿ ಮೊದಲನೇ ಬಹುಮಾನ ನಾವು ಇಟ್ಕೊಂಡಿದ್ದೀವಿ. ಅದೇ ಥರ 8.5 ಲಕ್ಷ, 5.5 ಲಕ್ಷ, 4 ಲಕ್ಷ, 3 ಲಕ್ಷ, ಟೋಟಲಿ 1 ಕೋಟಿ 20 ಲಕ್ಷ ರೂಪಾಯಿ ಇದಕ್ಕೆ ನಾವು ಬಹುಮಾನವನ್ನು ಆಯೋಜನೆ ಮಾಡಿದ್ದೀವಿ.